ಹೊಳೆನರಸೀಪುರ ಪಟ್ಟಣದ ತರಕಾರಿ ಮಾರುಕಟ್ಟೆಯಲ್ಲಿ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಆರನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಲಕ್ಷಾಂತರ ಮಕ್ಕಳಿಗೆ ಉಚಿತ ಶಿಕ್ಷಣ, ವಸತಿ ಹಾಗೂ ಅನ್ನದಾಸೋಹದ ಮೂಲಕ ಮೌಲ್ಯಯುತ ಜೀವನ ರೂಪಿಸಿಕೊಳ್ಳಲು ದಾರಿ ತೋರುತ್ತಾ ಅತ್ಯುತ್ತಮ ಬದುಕಿಗೆ ಮಾರ್ಗದರ್ಶನ ನೀಡಿದ ನಡೆದಾಡುವ ದೇವರು ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರನೇ ಪುಣ್ಯಸ್ಮರಣೆಯ ಆಚರಣೆಯು ನಮ್ಮ ಸೌಭಾಗ್ಯವೆಂದು ವರ್ತಕ ದೇವರಾಜ್ ತಿಳಿಸಿದರು. ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಪೂಜ್ಯರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ನಮ್ಮ ದೇಶದಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಹತ್ತಿಸಿದ ಒಲೆಯನ್ನು ಆರಿಸದೆ ಅನ್ನದಾಸೋಹ, ಜ್ಞಾನದಾಸೋಹ, ವಿದ್ಯಾದಾಸೋಹ ನಡೆಸುವ ಏಕೈಕ ಮಠ ತುಮಕೂರಿನ ಸಿದ್ಧಗಂಗಾ ಮಠ. ಪ್ರತಿದಿನ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಜೊತೆಗೆ ಮಠಕ್ಕೆ ಭೇಟಿ ನೀಡುವ ಸಾವಿರಾರು ಜನರಿಗೆ ನಿರಂತರ ಅನ್ನದಾಸೋಹ ನೀಡಲು ಸಾಮಾನ್ಯರಿಂದ ಸಾಧ್ಯವಿಲ್ಲ. ಇಂತಹ ಪೂಜ್ಯನೀಯ ಕಾರ್ಯವನ್ನು ಮಾಡಿದ ಮಹಾನ್ ಕಾಯಕ ಯೋಗಿ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಸ್ಮರಣೆ ಜೊತೆಗೆ ಅನ್ನಸಂತರ್ಪಣೆ ಕಾರ್ಯದ ಮೂಲಕ ಗೌರವ ಗೌರವ ನಮನ ಸಲ್ಲಿಸುತ್ತಿದ್ದೇವೆ ಎಂದರು. ಅರ್ಚಕ ಶಿವಕುಮಾರ ಆರಾಧ್ಯ ಪೂಜಾ ಕೈಂಕರ್ಯ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಭಕ್ತರು ದಾಸೋಹ ಸ್ವೀಕರಿಸಿದರು. ಮಹಿಳೆಯರು ಹಸಿರು ಬಣ್ಣದ ಸೀರೆಯನ್ನುಟ್ಟು ಹಣೆಗೆ ವಿಭೂತಿ ಧರಿಸಿ ಪೂಜ್ಯರಿಗೆ ಪುಷ್ಪನಮನ ಸಲ್ಲಿಸಿ ಗೌರವ ಸಮರ್ಪಿಸಿದರು. ಹಾಗೂ ಅವರುಗಳ ಉಡುಗೆ ತೊಡುಗೆ ಗಮನ ಸೆಳೆಯುವ ಜೊತೆಗೆ ಆಕರ್ಷಕವಾಗಿತ್ತು. ಕವರ್ಡೆಕ್ ಹಾಗೂ ಕೋಟೆ ಮುಖ್ಯ ರಸ್ತೆಯ ತರಕಾರಿ, ಹೂವು, ಹಣ್ಣು, ವೀಳ್ಯದೆಲೆ, ಕಾಯಿ, ಬಾಳೆಹಣ್ಣು ಹಾಗೂ ಪೂಜಾ ಸಾಮಗ್ರಿಗಳ ಅಂಗಡಿಗಳ ಮಾಲೀಕರಾದ Rajanna, Suresh, Umesh, H R Umesh, Kumara, Umesh, Santosha, Putta, Vinay, Ambika, J Manjula, Bhagyamma Siddaraju, Radhamma, Kala, Bhagyamma, Manjula, Ashwini, Nagaratna, Javaramma, Lakshmi, Parvathi, Nandini, Prabha, Geetha, Lakshmi, Chandrakala, Vijaya, Leelavathi, Latha, Vanajakshi ಹಾಗೂ ಇತರರು ಪೂಜಾ ಮಹೋತ್ಸವದಲ್ಲಿ ಉಪಸ್ಥಿತರಿದ್ದರು.
ನಾವು ಆಗುತ್ತರಿಂದ ನಮ್ಮ ಒಳ್ಳೆ ಮಾರ್ಕೆಟ್ ಎಲ್ಲ ಸಮಸ್ಯೆಯಿಂದ ಹೂವಿನ ವ್ಯಾಪಾರಿ ಆಗಲಿ, ಬಾಳೆಹಣ್ಣಾಗಲಿ, ಸೇಬಾಗಲಿ, ಮತ್ತೊಂದು ನಮ್ಮ ವ್ಯಾಪಾರಸ್ಥರು ಸೇರಿ ಎಲ್ಲ ಸೇರಿ ಸಹಕಾರದಿಂದ ಕುಮಾರ ಸ್ವಾಮೀಜಿಯವರ ಆರನೇ ವರ್ಷದ ಪುಣ್ಯ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಪುಣ್ಯಸ್ಮರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಇದಕ್ಕೆ ಫುಲ್ಲು ಭಾಗವಹಿಸಿದವರು ನಮ್ಮ ಸುರೇಶ್ ಅಣ್ಣವರು ಪೇಪರ್. ತುಂಬಾ ಧನ್ಯವಾದಗಳು.
ಮಹಾಸ್ವಾಮಿಗಳವರ ಎಷ್ಟನೇ ವರ್ಷದ ಇದು ಸ್ಮರಣೆಯನ್ನ ಹೊಳೆನರಸೀಪುರ ತರಕಾರಿ ಮಾರ್ಕೆಟ್ನವರು ಭಕ್ತಾದಿಗಳು ಎಲ್ಲರೂ ಸೇರಿ ಈ ಪುಣ್ಯಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನ ಮಹಾಸ್ವಾಮಿಗಳು ಕರುಣಿಸ್ಲಿ ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇದ್ದೇವೆ, ಆಚರಣೆ ಮಾಡ್ತಾ ಇದ್ದೇವೆ.
ನಿಮ್ಮ ಹೆಸರು ಹೇಳಿ.
ಶಿವಕುಮಾರ ಆರಾಧ್ಯ. ಅನ್ನ ಸಂತರ್ಪಣೆಯನ್ನು ಏರ್ಪ ಏರ್- ಏರ್ಪಡಿಸಿಕೊಂಡಿರುತ್ತೇವೆ. ಎಲ್ರಿಗೂ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಸ್ವಾಮಿಯ ಆ ಶಿವಕುಮಾರ ಮಹಾಸ್ವಾಮೀಜಿಗಳ ಆಶೀರ್ವಾದಕ್ಕೆ ಎಲ್ಲರೂ ಬಂದು ಪಾತ್ರರಾಗಬೇಕಾಗಿ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೇವೆ.
ಪಾತ್ರರಾಗಬೇಕು.
ಸರ್.